ನಮಸ್ಕಾರ, ಹೇಗಿದ್ದೀರಾ? ನಮ್ಮ ಇಂಡಿಯಾದ ಇತಿಹಾಸದಲ್ಲೇ ಇಂಥ ಕೆಟ್ಟ ಘಟನೆ ಯಾವತ್ತೂ ನಡೆದಿಲ್ಲ, ಮುಂದೆ ನಡಿಬಾರ್ದು ಕೂಡ. ಅಂತ ದುರ್ಘಟನೆಗೆ ನಾವು ಮತ್ತು ನಮ್ಮ ನ್ಯಾಯಾಂಗ ವ್ಯವಸ್ಥೆ ಸಾಕ್ಷಿಯಾಗ್ಬಿಟ್ಟಿದೆ. ಸುಪ್ರೀಂ ಕೋರ್ಟ್ನ ಜಡ್ಜ್ಗೆ ಲಾಯರ್ ಒಬ್ಬ ತನ್ನ ಕಾಲಲ್ಲಿರೋ ಚಪ್ಪಲಿ ತಗೊಂಡು ಎಸಿತಾನೆ ಅಂದ್ರೆ ಏನ್ರಿ ಅರ್ಥ? ಅದೃಷ್ಟ ಅದು ಜಡ್ಜಿಗೆ ತಾಗಿಲ್ಲ. ಯಾರದು ಲಾಯರ್ ಶೂಸ್ ಅನ್ನ ಎಸೆದಿದ್ದು ಅಂಡ್ ಜಡ್ಜ್ ಯಾರಿದ್ರು, ಅವನ್ ಯಾಕೆ ಹಂಗ ಮಾಡ್ದ, ಪೂರ್ತಿಯಾಗಿ ಹೇಳ್ತೀನಿ. ವಿಡಿಯೋವನ್ನ ಕೊನೆ ತನಕ ನೋಡಿ ಅಂಡ್ ನಿಮ್ಮ ಅಭಿಪ್ರಾಯವನ್ನ ಕೂಡ ನೀವು ಹಂಚ್ಕೊಳ್ಬಹುದು. ನೋಡಿ, ಒಂದು ಮಾತಿದೆ ನಮ್ಮಲ್ಲಿ, ಪ್ರಮುಖ ಅಂಗಗಳು ಅಂತ ಕರೆಸ್ಕೊಳ್ಳೋ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವು ಮೂರು ಕೂಡ ಸುಭೀಕ್ಷವಾಗಿ ಜನರ ಪರವಾಗಿ ಕೆಲಸ ಮಾಡಿದ್ರೆ ರಾಜ್ಯ ಮತ್ತು ದೇಶ ಅದ್ಭುತವಾಗಿ ಬೆಳವಣಿಗೆ ಆಗುತ್ತೆ ಅಂತ. ಆದ್ರೆ ಶಾಸಕಾಂಗ ಅಂತ ಬಂದಾಗ ಪರ ವಿರೋಧ, ಗಲಾಟೆ, ಪ್ರತಿಭಟನೆ ಇವೆಲ್ಲವೂ ಆಗ್ತಾ ಇದೆ ರಾಜಕೀಯದಲ್ಲಿ. ಕಾರ್ಯಾಂಗ ಇಲ್ಲೂ ಕೂಡ ಭ್ರಷ್ಟಾಚಾರ ಕುಣಿದಾಡ್ತಾ ಇದೆ ಅಂತ ಎಷ್ಟೋ ವಿಚಾರಗಳನ್ನ ನಾವು ನೋಡಿದೀವಿ, ಕೇಳು ಇದೀವಿ, ಕೆಲವರು ಅನುಭವಿಸೂ ಇರ್ತಾರೆ. ಆದ್ರೆ ನ್ಯಾಯಾಂಗ ಅಂತ ಬಂದಾಗ ಕೋರ್ಟ್ನ ತೀರ್ಪನ್ನ ಪ್ರಶ್ನೆ ಮಾಡೋಕ್ಕೂ ಕೂಡ ಭಯ ಪಡುವ ಒಂದು ಕಾಲ ಇತ್ತು, ಈಗ್ಲೂ ಇದೆ. ಕೆಲವೊಮ್ಮೆ ಕೆಳ ಹಂತದ ಕೋರ್ಟ್ಗಳ ತೀರ್ಪನ್ನ ನಮಗೆ ಇಷ್ಟ ಆಗ್ಲಿಲ್ಲ, ಹಿಡಿಸ್ಲಿಲ್ಲ ಅಂದ್ರೆ ಅದನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ತನಕ ಹೋಗಿರುವ ಎಷ್ಟೋ ಕೇಸ್ಗಳನ್ನ, ಉದಾಹರಣೆಗಳನ್ನ ನೋಡಿದ್ವಿ. ಆದ್ರೆ ಇಂತಹ ಘಟನೆ ಮಾತ್ರ ಹಿಂದೆಂದೂ ಆಗಿರ್ಲಿಲ್ಲ. ಸನಾತನ ಧರ್ಮಕ್ಕೆ ಅವಮಾನ ಮಾಡಿದ್ದಾರೆ ಅಂತ ಆರೋಪ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ಆಗಬೇಕಾದ್ರೇನೆ ಭಾರತದ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಲಾಯರ್ ಒಬ್ಬ ಶೂ ಎಸೆಯೋಕೆ ಪ್ರಯತ್ನ ಪಟ್ಟಿದ್ದಾನೆ. ಇಂಥ ಘಟನೆ ಸುಪ್ರೀಂ ಕೋರ್ಟ್ನ ಇತಿಹಾಸದಲ್ಲೇ ಇಲ್ಲಿ ತನಕ ನಡೆದಿಲ್ಲ, ಇದೇ ಮೊದ್ಲು ಅಂತ ಹೇಳಲಾಗ್ತಾ ಇದೆ. ದಾಳಿ ನಡೆಸಿದ ವಕೀಲ 71 ವರ್ಷ ರಾಕೇಶ್ ಕಿಶೋರ್ ಅಂತ. ಇನ್ನು ದಾಳಿಯ ಬೆನ್ನಲ್ಲೇ ಈತನನ್ನ ಕಂಟ್ರೋಲ್ ತಗೊಂಡು ಕೋರ್ಟಿನ ಹೊರಗಡೆ ಕರೆದುಕೊಂಡು ಹೋದ್ರು, ವಿಚಾರಣೆಯನ್ನ ಕೂಡ ಮಾಡಿದ್ರು, ಆ ನಂತರ ಬಿಟ್ ಕಳ್ಸಿದ್ದಾರೆ. ಸದ್ಯಕ್ಕೆ ಏನಾಯ್ತು ಅಂದ್ರೆ ವಕೀಲರ ಸಂಘ ಆತನ ವಕೀಲಿಕೆಯ ಲೈಸೆನ್ಸ್ ಅನ್ನೇ ಅಮಾನತು ಮಾಡಿದೆ. ಇನ್ನೊಂದ್ಸಲ ಅವನು ಕೋರ್ಟ್ ಮೆಟ್ಟಿಲೇರ್ದೋ ಹಾಗೆ ನೋಡ್ಕೊಂಡಿದ್ದಾರೆ. ಈ ನಡುವೆ ಸಿಜೆಐ ಗವಾಯಿ ಅವರ ಮೇಲಿನ ದಾಳಿಯನ್ನ ಮೋದಿಯವರ ಹಾದಿಯಾಗಿ ಕಾಂಗ್ರೆಸ್ನ ಲೀಡರ್ಸ್ಗಳೂ ಆಗಿರುವ ಸೋನಿಯಾ, ರಾಹುಲ್ ಸೇರಿ ಇನ್ನು ಹಲವರು ಕಟು ನುಡಿಗಳಲ್ಲಿ ಖಂಡಿಸಿದ್ದಾರೆ. ವೀಕ್ಷಕರೇ, ನಾವು ಕೂಡ ಅದನ್ನೇ ಮಾಡಬೇಕು. ಹಾಗಾದ್ರೆ ಯಾಕೆ ಹೀಗಾಯ್ತು ಅಂತ ನೋಡೋದಾದ್ರೆ, ದಾಳಿ ಯಾಕಾಯ್ತು? ಮಧ್ಯಪ್ರದೇಶದ ಖಜುರಾಹೋ ಅಂತ ಇಲ್ಲಿ ವಿಷ್ಣುವಿನ ಮೂರ್ತಿ ಭಗ್ನ ಆಗಿದೆ, ಅದನ್ನ ಮರುಸ್ಥಾಪಿಸ್ಬೇಕು. ಭಗ್ನ ಆಗಿದೆ ಅಂದ್ರೆ ಶಿರಚ್ಛೇದ ಆಗಿದೆ, ಅದನ್ನ ಮರುಸ್ಥಾಪಿಸ್ಬೇಕು ಅಂತ ಕೋರಿ ಸುಪ್ರೀಂಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಕೆಲ ದಿನಗಳ ಹಿಂದೆ ಸಿಜೆ ಗವಾಯಿ ಇದನ್ನ ವಿಚಾರಣೆ ಕೂಡ ಮಾಡಿರ್ತಾರೆ. ಈ ವಿಚಾರವಾಗಿ ಕೋರ್ಟಿಗೆ ಬರೋ ಬದಲು ದೇವರನ್ನೇ ಕೇಳಿ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ರಂತೆ. ಅದು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಈ ಹೇಳಿಕೆಯ ಹಿನ್ನೆಲೆಯಲ್ಲೇ ಈ ರೀತಿಯ ದಾಳಿ ನಡೆದಿದೆ ಅನ್ನಲಾಗ್ತಾ ಇದೆ. ಇದಾಗ್ತಾ ಇದ್ದಂತೆ ನ್ಯಾಯಮೂರ್ತಿ BR Gavai ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಘಟನೆಯನ್ನ ನಾನು ನಿರ್ಲಕ್ಷಿಸ್ತೀನಿ, ನೀವು ಕೂಡ ನಿರ್ಲಕ್ಷಿಸ್ಬಿಡಿ, ಆತನನ್ನ ಬಿಟ್ಟು ಬಿಡಿ, ನಾವು ಇದರಿಂದ ವಿಚಲಿತರಾಗಿಲ್ಲ, ಈ ವಿಷಯ ನನ್ನ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನ ಬೀರಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇದನ್ನ ಖಂಡಿತವಾಗ್ಲೂ ಇಷ್ಟಕ್ಕೆ ಬಿಡ್ಬೇಕಾ? ನೋಡಿ, ನಮ್ಮಲ್ಲಿ ಈಗ ಇಂತಹ ಘಟನೆಗಳು ಆರಂಭ ಆಗಿದೆ, ಇದು ಮುಂದುವರಿಬಾರದು. ಇನ್ ಕೇಸ್ ಮುಂದುವರೆದಿದೆ ಆದ್ರೆ ನ್ಯಾಯಮೂರ್ತಿಗಳು ಯಾವುದೇ ವಿಚಾರ ಬಂದಾಗ, ನೋಡಿ ವೀಕ್ಷಕರೇ, ಈಗ ಎಕ್ಸಾಂಪಲ್ ಚಪ್ಪಲಿಯಲ್ಲಿ ಹೊಡೆಯೋದು, ಚಪ್ಪಲಿ ಹಾರವನ್ನ ಹಾಕುವಂಥದ್ದು ರಾಜಕೀಯದಲ್ಲಿ ನಾವು ರೀಲಲ್ಲಿ ಮತ್ತು ರಿಯಲ್ ಎರಡೂ ಭಾಗದಲ್ಲಿ ನೋಡಿದೀವಿ. ಕೆಲವೊಂದು ಸಲ ಅವರ ವರ್ತನೆಗಳು ಹಿಡಿಸ್ಲಿಲ್ಲ ಅಂದಾಗ, ಅವರ ಅಧಿಕಾರ ನಮಗೆ ಹಿಡಿಸ್ಲಿಲ್ಲ ಅಂದಾಗ, ಯಾವುದೋ ರೀತಿಯ ಅಸಮಾಧಾನಗಳು ಎದುರಾದಾಗ ರಾಜಕೀಯ ನಾಯಕರ ಫೋಟೋಗಳಿಗೆ ಅಥವಾ ಕೆಲವೊಂದು ಸಲ ಅವರುಗಳ ಕಾರು ಹೋಗ್ಬೇಕಾದ್ರೆ ಅದಕ್ಕೆ ಚಪ್ಪಲಿ ಎಸ್ತಿರುವ ಎಷ್ಟೋ ಘಟನೆಗಳನ್ನ ನಮ್ಮ ರಾಜ್ಯದಲ್ಲಿ, ಬೇರೆ ರಾಜ್ಯದಲ್ಲಿ ಮತ್ತು ಬೇರೆ ದೇಶಗಳಲ್ಲೂ ನೋಡಿದೀವಿ. ಆದ್ರೆ ಕೋರ್ಟಿನ ಒಳಗ್ ಹೀಗಾಗುತ್ತೆ ಅಂದ್ರೆ ನಿಮ್ಗೊಂದು ವಿಚಾರವನ್ನು ತಿಳಿಸುವ ಪ್ರಯತ್ನ ಮಾಡ್ತೀನಿ ಕೇಳಿ. ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಟ್ಟಂತೆಯೋ ಅಥವಾ ಇನ್ನೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆಯೋ ವಿಚಾರಣೆ ಕೋರ್ಟಿಗೆ ಬರುತ್ತೆ. ಈಗ ಇಂಥ ಇನ್ಸಿಡೆಂಟ್ಗಳನ್ನ ನ್ಯಾಯಮೂರ್ತಿಗಳು ತಲೆಯಲ್ಲಿ ಇಟ್ಕೊಂಡಾಗ ನಾನು ಯಾರ ಪರವಾಗಿ ವಿಚಾರಣೆಯನ್ನ ಮಾಡ್ಬೇಕು ಅಥವಾ ಯಾರ ಪರವಾಗಿ ನಾನು ತೀರ್ಪನ್ನ ಕೊಡ್ಬೇಕು ಅನ್ನುವ ಕನ್ಫ್ಯೂಷನ್ಸ್ಗೆ ಅವರು ಹೋಗ್ತಾರೆ. ಇದರ ಪರವಾಗಿ ಅಥವಾ ಇವರ ವಿರುದ್ಧವಾಗಿ ತೀರ್ಪನ್ನ ಕೊಟ್ರೆ ನಾಳೆ ಇಲ್ಲಾಗಿರುವ ಘಟನೆಯೇ ನಮಗೂ ಆಗುತ್ತಾ, ಇಲ್ಲಿ ಚಪ್ಪಲಿ ಎಸೆಯೋ ಘಟನೆ ಆಗಿದೆ ನಮಗೂ ಅದನ್ನೇ ಮಾಡ್ತಾರಾ, ಈ ರೀತಿಯಾಗಿ ಗೊಂದಲಕ್ಕೀಡಾಗುವ ಸಾಧ್ಯತೆಗಳಿರುತ್ತೆ. ನೋಡಿ, ಇದು ಹಿಂದೂ ಧರ್ಮದ ಪರವಾಗಿ ಅಂತ ಕೆಲವರು ಓಲೈಕೆ ಮಾಡೋಕ್ ಹೋಗ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದು ಮಾಡಬಾರ್ದು. ಹಿಂದೂ ಪರವಾಗಿ ನಮ್ಮ ಧರ್ಮ ಅಥವಾ ಹಿಂದೂ ಧರ್ಮ ಎಲ್ಲಾದ್ರೂ ಹೇಳಿದ್ಯಾ ನನ್ನನ್ನ ಉಳಿಸ್ಕೊಳ್ಳೋಕೆ ಅಥವಾ ಇಂಥ ಘಟನೆಗಳು ಬಂದಾಗ ಚಪ್ಪಲಿ ತಗೊಂಡು ಹೊಡಿ, ನಿನ್ನ ಪರವಾಗಿ ನಾವು ನಿಂತ್ಕೊಳ್ತೀವಿ ಅಂತ ಯಾವತ್ತಾದ್ರೂ ಹಿಂದೂ ಧರ್ಮ ಹೇಳಿದ್ಯಾ? ಇದನ್ನ ಬೇಷರತ್ತಾಗಿ ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಬೌದ್ಧ ಧರ್ಮ ಇಲ್ಲ, ಈ ಎಲ್ಲಾ ಧರ್ಮವನ್ನ ಮೀರಿ ಆತನಿಗೆ ಶಿಕ್ಷೆ ಆಗ್ಬೇಕು. ಧರ್ಮದ ಸೋಗಿನಲ್ಲಿ ಅವನು ನ್ಯಾಯವನ್ನ ಅಥವಾ ನಾನು ರಕ್ಷಣೆ ಪಡ್ಕೊಳಕ್ ಬರ್ತೀನಿ ಅಂದ್ರೆ ಯಾರೂ ಕೂಡ ಇದನ್ನ ಸಪೋರ್ಟ್ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೇನ್ ಅನ್ಸುತ್ತೆ? ಕಾಮೆಂಟ್ ಹಾಕಿ. ನಮಸ್ಕಾರ.